ಗ್ರಾಮಾಂತರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಧ್ವನಿಗೆ ಪದಾಧಿಕಾರಿಗಳು ಆಯ್ಕೆ. ಹೌದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ಪಟ್ಟಣದ ಕಾರ್ಯನಿರತ ಪತ್ರಕರ್ತರ ಧ್ವನಿಯ ಕಚೇರಿಯಲ್ಲಿ ಪತ್ರಕರ್ತರಿಗೆ ಗುರುತಿನ ಚೀಟಿ ವಿತರಣೆ ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಕಾರ್ಯನಿರತ ಪತ್ರಕರ್ತರ ಧ್ವನಿ ಘಟಕಕ್ಕೆ ಪದಾಧಿಕಾರಿಗಳ ಆಯ್ಕೆ ಕಾರ್ಯಕ್ರಮ ನಡೆಯಿತು. ಸರ್ಕಾರದಿಂದ ಗ್ರಾಮೀಣ ಪ್ರದೇಶಗಳಲ್ಲಿ ಬಸ್ ಪಾಸ್ ವಿತರಣೆಯಲ್ಲಿ ರಾಜ್ಯದ 16,000 ಪತ್ರಕರ್ತರಿಗೆ ರಾಜ್ಯ ಸರ್ಕಾರದಿಂದ ಬಹಳ ಅನ್ಯಾಯವಾಗುತ್ತಿದ್ದು, ಹಲವಾರು ಬಾರಿಗೆ ಮನವಿ ಹಾಗೂ ಪ್ರತಿಭಟನೆ ಮಾಡಿದ್ರೂ ಸರ್ಕಾರ ಪತ್ರಕರ್ತರ ಮೂಗಿಗೆ ತುಪ್ಪ ಸವರುವ ಕೆಲಸ ಮಾಡುತ್ತಿದ್ದಾರೆ. ಆದ್ದರಿಂದ ಜುಲೈ ತಿಂಗಳಲ್ಲಿ ಸರ್ಕಾರದ ವಿರುದ್ಧ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ಬೃಹತ್ ಪ್ರತಿಭಟನೆಯನ್ನ ನಡೆಸಲು ಮುಂದಾಗಿದೆ. ಇದೇ ವೇಳೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಕಾರ್ಯನಿರತ ಪತ್ರಕರ್ತರ ಧ್ವನಿ ಜಿಲ್ಲಾಧ್ಯಕ್ಷರ ಆಯ್ಕೆಗೆ ಲಾಟರಿ ಎತ್ತುವ ಮೂಲಕ ನೆಲಮಂಗಲದ ಸಿದ್ದರಾಜು ಅವರು ಆಯ್ಕೆಯಾದರು. ಪ್ರಧಾನ ಕಾರ್ಯದರ್ಶಿಯಾಗಿ ರಾಧಾಕೃಷ್ಣ ಜಿ, ಕಾರ್ಯದರ್ಶಿಯಾಗಿ ರಾಮಕೃಷ್ಣಪ್ಪ, ಉಪಾಧ್ಯಕ್ಷರಾಗಿ ಅಶ್ವಥ್, ಕಾರ್ಯದರ್ಶಿಯಾಗಿ ಅರುಣ್, ಜಿಲ್ಲಾ ಗೌರವಾಧ್ಯಕ್ಷರಾಗಿ ಹೊಸಕೋಟೆ ಚೌಡಗೌಡ, ಖಜಾಂಚಿಯಾಗಿ ನೆಲಮಂಗಲದ ಶ್ರೀನಿವಾಸರವರು ಆಯ್ಕೆಯಾದರು. ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸಿದ ಮಹೇಶ್ ರವರನ್ನ ರಾಜ್ಯ ಸಮಿತಿಗೆ ನೇಮಕ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ರಾಜ್ಯಾಧ್ಯಕ್ಷ ಬಂಗ್ಲೆ ಮಲ್ಲಿಕಾರ್ಜುನ್, ರಾಜ್ಯ ಕಾರ್ಯದರ್ಶಿ ಡಿಕೆ ಮಹೇಂದ್ರ ಕುಮಾರ್ ಉಪಸ್ಥಿತರಿದ್ದರು. Yeliyur Radhakrishna, NKST4 news bureau, Devanahalli.
ನನಗೆ ಆಗ್ತದೆ. ಅದು 2 ವರ್ಷದಲ್ಲಿ ಇಡೀ ರಾಜ್ಯಾದ್ಯಂತ 16,000 ವರದಿಗಾರರಿಗೆ ನಮ್ಮ ಧ್ವನಿಯಿಂದ ಖಂಡಿತವಾಗಿ ಆಗ್ಲೇಬೇಕು. ಆ ನಿಟ್ಟಿನಲ್ಲಿ ನಾವು ನೀವೆಲ್ಲ ಪ್ರಯತ್ನ ಮಾಡಿದ್ರೆ ಅದು ಆಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನೋಡಿ, ಇವತ್ತು ಯಾರು ಸಿದ್ದರಾಮಯ್ಯ ಕಾಟಾಚಾರಕ್ಕೆ ಬಜೆಟ್ ಅಲ್ಲಿ ಅದನ್ನ ಪ್ರಸ್ತಾಪ ಮಾಡ್ಕೊಂಡ್ಬಿಟ್ಟು ಆದೇಶ ಮಾಡಿ ಒಂದ್ ಸಣ್ಣ ಮಾನದಂಡ ಮಾಡಿ ಗ್ರಾಮಾಂತರ ಪತ್ರಿಕಾ ಬಸ್ ಪಾಸ್ ಕೊಡೋಕೆ ಇಷ್ಟು ಮೀನಾಮೇಷ ಅನಿಸ್ತದೆ. ಅದಕ್ಕೆ ನಾನು ಅದನ್ನ ವೇಟ್ ಮಾಡ್ತಾನೆ. ಇವತ್ತು ನಾನು ನಿನ್ನೆ ಎಲ್ಲ ಹೋದಾಗೆ ಗೈಡ್ಲೈನ್ಸ್ ಮಾಡ್ತಾ ಇದ್ವಿ, ಇನ್ನೊಂದು 15-20 ದಿನ ಆಗುತ್ತೆ ಅಂತ ವಾರ್ತಾ ಇಲಾಖೆಯಲ್ಲಿ ಹೇಳಿದ್ದಾರೆ. ಅದ್ರ ಜೊತೆಗೆ ವಾರ್ತಾ ಇಲಾಖೆ ಕೆಲವು ಅಧಿಕಾರಿಗಳು ನನ್ನ ಮುಂದೆ ಏನ್ ಹೇಳ್ತಾರೆ, ಒಂದ್ ವೇಳೆ ಬಂಗ್ಲೆ ನಾವು ಮಾಡಿದ್ರು ಕಾಯಂ ನೇಮಕಾತಿ ಆದೇಶ ಜೊತೆಗೆ ಮಾಧ್ಯಮ ಪಟ್ಟಿಯಲ್ಲಿ ಇದ್ರೆ ಮಾತ್ರ ಕೊಡ್ಬೇಕಂತ ಒಂದು ಗ್ರಾಮಾಂತರ ಬಸ್ ಪಾಸ್ ಅಂತ ನನ್ನ ಮುಂದೆ ಕೆಲವು ವಾರ್ತಾಧಿಕಾರಿಗಳು ಹಂಚ್ಕೊಂಡಿದ್ದಾರೆ. ಆ ರೀತಿ ಕೊಡೋದೇನ್ ಬಿಡೋದೇನು, ಯಾರಿಗೆ ಕಾಯಂ ನೇಮಕಾತಿ ಆದೇಶ ಇವತ್ತು ಆಗ ಎಡಿಟರ್ಗಳು ಕೊಡ್ತಾರೆ, ಕೊಟ್ಟಿಲ್ಲ. ಆಮೇಲೆ ಮಾಧ್ಯಮ ಪಟ್ಟಿಯಲ್ಲಿ ಇರೋಂಥವ್ರಿಗೆ ಈಗ ಆಲ್ರೆಡಿ ಅಕ್ರಿಡೇಷನ್ಗಳು ಇದಾವೆ, ಅವ್ರ ಎಡಿಟರ್ಗಳು ಕೊಟ್ಮೇಲೆ ಇದಾವೆ. ಇನ್ನು ಅವೆರಡು ಮಾನದಂಡ ಇದ್ದಾಗ ಇಡೀ ರಾಜ್ಯದಾಗ ಒಬ್ಬೇ ಒಬ್ಬ ಪತ್ರಕರ್ತರಿಗೆ ಆ ಬಸ್ ಪಾಸ್ ಸಿಗಲ್ಲ. ಅದಕ್ಕೆ ನಾವೆಲ್ಲ ಸನ್ನದ್ಧರಾಗಬೇಕು ಹೋರಾಟಕ್ಕೆ. ಅದಕ್ಕೆ ಜುಲೈವರೆಗೆ ನೋಡೋಣ, ಅಲ್ಲಿವರೆಗೆ ಕಾರ್ಯಕ್ರಮ ನಡೀತವೆ. ಆಗಸ್ಟ್ ತಿಂಗಳಲ್ಲಿ ಮತ್ತೊಂದು ದೊಡ್ಡ ಮಟ್ಟದಾಗ ರಾಜ್ಯ ಸರ್ಕಾರದ ವಿರುದ್ಧ ನಮ್ಮ ಧ್ವನಿ ಕಡೆಯಿಂದ ರಾಜ್ಯಾದ್ಯಂತ ಹೋರಾಟ ಶುರುವಾಗ್ತದೆ. ಅದ್ರ ಜೊತೆಗೆ ಆಗಸ್ಟ್ ಕೊನೆಯ ವಾರದಲ್ಲಿ ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಈ ಬಸ್ ಪಾಸ್ ಏನ್ ಇದು ಮಾಡಿದ್ರೆ ಯಾಕೆ ಮೀನಮೇಷ ಅಂತಂದ್ರೆ ಹೈಕೋರ್ಟ್ ಅಲ್ಲಿ ಒಂದು ರಿಟ್ ಫೈಲ್ ಆಗ್ತಾ ಇದೆ.
ರಾಜ್ಯಾಧ್ಯಕ್ಷರು ಮತ್ತು ರಾಜ್ಯ ಕಾರ್ಯಾಧ್ಯಕ್ಷರು, ರಾಜ್ಯಾಧ್ಯಕ್ಷರು ಬಂಗ್ಲೆ ಸಾಹೇಬರು ಮತ್ತೆ ಕಾರ್ಯದರ್ಶಿ ದೇವೇಂದ್ರ ಸ್ವಾಮಿ ಸಾಹೇಬರ ನೇತೃತ್ವ ಮತ್ತು ನಮ್ಮ ಎಲ್ಲ ಪದಾಧಿಕಾರಿಗಳ ಒಂದು ನೇತೃತ್ವದಲ್ಲಿ ಇವತ್ತು ನನ್ನನ್ನ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿಗೆ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ತಮ್ಮೆಲ್ಲರಿಗೂ ಮೊದಲನೇದಾಗಿ ನನ್ನ ಮನದಾಳದ ವಂದನೆಗಳನ್ನ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತಾರೆ. ಎರಡನೇದಾಗಿ ನಾನು ನಂಬಿರೋದು ಸಿದ್ಧಾಂತ. ನಾನು ಅನ್ನುವ ಪದವನ್ನ ಬದಿಗಿಟ್ಟು ನಾವು ಎನ್ನುವ ಪದವನ್ನ ಜೋಡಣೆ ಮಾಡಿಕೊಂಡು ಇವತ್ತೇನು ಜಿಲ್ಲಾ ಕಾರ್ಯಕಾರಿ ಮಂಡಳಿ ನಮ್ಮ ಜಿಲ್ಲಾ ರಾಜ್ಯಾಧ್ಯಕ್ಷರು ಬಂಗ್ಲೆ ಸಾಹೇಬರು ಮತ್ತೆ ಕಾರ್ಯದರ್ಶಿ ದೇವೇಂದ್ರ ಸಾಹೇಬರು ಏನು ಮಾಡಿದ್ದಾರೆ, ಅದಕ್ಕೆ ಜಿಲ್ಲಾ ಕಾರ್ಯಕಾರಿ ಸಮಿತಿಯ ಒಂದು ಚರ್ಚೆಯಲ್ಲಿ ಆ ಚರ್ಚೆಗೆ ನಂತರ ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ರಾಜ್ಯ ಮಂಡಳಿ ಏನಿದೆ ಅವರ ಆದೇಶದಂತೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ಜಿಲ್ಲಾ ಕಾರ್ಯಕಾರಿ ಸಮಿತಿ ಚರ್ಚೆ ಮತ್ತೆ ರಾಜ್ಯಾಧ್ಯಕ್ಷರು ಬಂಗ್ಲೆ ಮಲ್ಲಿಕಾರ್ಜುನ ಸಾಹೇಬರು, ನಮ್ಮ ಕಾರ್ಯದರ್ಶಿ ದೇವೇಂದ್ರ ಸಾಹೇಬರು, ಇವರ ಏನು ರಾಜ್ಯ ಸಮಿತಿ.
ಇವತ್ತು ದೇವನಹಳ್ಳಿ ಏನು ಇವತ್ತು ಸಭೆ ಜರುಗಿದೆ, ಗ್ರಾಮಾಂತರ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಇವತ್ತು ಪದಾಧಿಕಾರಿಗಳು ಆಯ್ಕೆ ನಡೆದಿದ್ದು, ಎಲ್ಲರ ಒಟ್ಟಾಭಿಪ್ರಾಯದ ಮೇರೆಗೆ ಇವತ್ತು ನಮ್ಮ ನೆಲಮಂಗಲದ ಸಿದ್ದರಾಜ್ ಸರ್ ಅವರು ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆ ಆಗಿದ್ದು ಸಂತೋಷ ಆಗ್ತದೆ. ಇವತ್ತು ಅಧಿಕೃತವಾಗಿ ಇವತ್ತು ಘೋಷಣೆ ಮಾಡ್ತಾ ಇದ್ದೀನಿ. ಇದರ ಜೊತೆಯಾಗಿ ಇವತ್ತು ಜಿಲ್ಲಾ ಗೌರವ ಅಧ್ಯಕ್ಷರಾಗಿ ಇವತ್ತು ನಮ್ಮ ಆತ್ಮೀಯರಾದಂಥ ಚೌಡೇಗೌಡರು ಸರ್ ಅವರು ಹೊಸಕೋಟೆ ಅವರು ಆಗಿದ್ದಾರೆ. ಅವರಿಬ್ಬರ ಮೇಲೆ ಬಹಳಷ್ಟು ಜವಾಬ್ದಾರಿ ಇದೆ. ಅದೇ ರೀತಿಯಾಗಿ ಇವತ್ತು ಮಹೇಶ್ ಅವರು ಪ್ರಧಾನ ಕಾರ್ಯದರ್ಶಿ ಹುದ್ದೆಯಿಂದ ರಾಜ್ಯ ಸಮಿತಿಗೆ ಬಂದಿದ್ದಾರೆ. ಅವರಿಗೂ ಈ ಸಂದರ್ಭದಲ್ಲಿ ಅಭಿನಂದನೆ ತಿಳಿಸ್ತಾ, ಸೀತಾರಾಮ್ ಸರ್ ಅವರು, ಅದೇ ರೀತಿಯಾಗಿ ಅನೇಕ ಪದಾಧಿಕಾರಿಗಳು ಈ ಸಂದರ್ಭದಲ್ಲಿ ಆಯ್ಕೆ ಆಗಿದ್ದಾರೆ. ಅವರಿಗೆಲ್ಲ ಶುಭ ಕೋರ್ತಾ, ಜೊತೆಗೆ ಇವತ್ತು ಅನೇಕ ಇವತ್ತು ಏನು ಇವತ್ತು ಗುರುತಿನ ಕಾರ್ಡ್ ಏನು ವಿತರಣೆ ಇದೆ, ನೆಲಮಂಗಲಕ್ಕೆ ಸಂಬಂಧಪಟ್ಟಂಗೆ, ದೇವನಹಳ್ಳಿಗೆ ಸಂಬಂಧಪಟ್ಟಂಗೆ ಅನೇಕ ಸದಸ್ಯರಿಗೆ ಇವತ್ತು ಕಾರ್ಡ್ ವಿತರಣೆ ಮಾಡಿದ್ದು ಇಂದಿನ ಸಭೆಯ ವಿಶೇಷತೆ ಆಗಿತ್ತು ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ತಮಗೆ ತಿಳ್ಸಕ್ಕೆ ಇಷ್ಟಪಡ್ತಾ ಇದ್ದೀನಿ. ಓಕೆ.